ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಶೇಷವಾಗಿ ಗಣಪತಿ ಗಣಪತಿ ಅಂದ ತಕ್ಷಣ ನಾವು ಶಿವನ ಪುತ್ರನಾಗಿರ್ತಕ್ಕಂಥ ಮಹಾಗಣಪತಿಯ ಒಂದು ಮೂರ್ತಿಯ ಚಿತ್ರ ನಮ್ಮ ಕಣ್ಮುಂದೆ ಬರುತ್ತೆ. ಅದ್ಭುತವಾಗಿರ್ತಕ್ಕಂಥ ದೇಹ, ಆನೆಯ ಮುಖ ಮತ್ತು ಕೈಯಲ್ಲಿ ಪಾಶ ಅಂಕುಶಗಳನ್ನ ಹಿಡಿದಿರ್ತಕ್ಕಂಥ ಮಹಾಗಣಪತಿ. ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡ್ತಕ್ಕಂಥವನು ಹಾಗೂ ಪ್ರಥಮ ಪೂಜ್ಯಕ್ಕೆ ಒಳಗಾಗಿರ್ತಕ್ಕಂಥ ಮಹಾಗಣಪತಿಯ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು ಹತ್ತು ಸಾವಿರದ ಎಂಟುನೂರು ಸರಿ ಹತ್ತು ಸಾವಿರದ ಎಂಟುನೂರು ಸರಿ ಜಪ ಮಾಡಿ ಗಣಪತಿಗೆ ದೂರುವ ಅಂದರೆ ಗರಿಕೆ ಒಂದು ಹಾರವನ್ನು ಮಂಗಳವಾರ ದಿನ ತಗೊಂಡೋಗಿ ಆ ಗಣಪತಿಗೆ ಹಾಕಿಸ್ಬೇಕು. ಹೀಗೆ ಮಾಡಿದಾಗ ನಿಮ್ಮ ಜೀವನದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಯೋಗ, ಅನುಕೂಲ ಇವೆಲ್ಲವೂ ಬರುತ್ತೆ. ನೀವು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ಕಾಣ್ತೀರ. ನಮಸ್ಕಾರ.